वीवीएन की न्यूज़ नएगे इस लगता। गैर-न्यूज़ दिया हो सब बर्फ के आगे वीवीएन की न्यूज़ नए करना करा जो व्यक्ति के लिए नडियोंग ये लोग चार्ज ना निबंधित इंसो के लिए सब इनके लिए नमक लगता है। वो तो इनकी उनके आवश्यक है। उन दो ईएसआईआर उन दो फाइल पड़ी है। कानून ಗ್ರೌಂಡ್ಸ್ ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಮನಿ ಲಾಂಡ್ರಿಂಗ್ ಆಗಲ್ಲ ಬಹುಸ ನಿಮಗೂ ಅನ್ಸುತ್ತೆ ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಆಗಲ್ಲ ಯಾಕೆಂತಂದ್ರೆ ಸೈಟು ಕಂಪನ್ಸೇಟರಿ ಸೈಟ್ ಗಳು ಕೊಟ್ಟಿದ್ರು ಅದರಿಂದ ಮನಿ ಲಾಂಡ್ರಿಂಗ್ ಹೆಂಗಾಗ್ತದೆ ಮತ್ತೆ ವಾಟ್ ಇಸ್ ಮೈ ರೋಲ್ ವಾಟ್ ಈಸ್ ಮೈ ರೋಲ್ ನೋ ರೋಲ್ ಆಫ್ ಮೀನ್ ಇದ್ರಲ್ಲಿ ಪ್ರಕರಣದಲ್ಲಿ ನಾನು ಮನನೊಂದು ತೀರ್ಮಾನ ಮಾಡಿದ್ದಾರೆ ಬಟ್ ನನಗೆ ಇದು ಗೊತ್ತಿಲ್ಲ ಅವ್ರ ತೀರ್ಮಾನ ಮಾಡಿ ಪತ್ರ ಬರ್ತಾರೆ ಕಾನೂನು ರೀತಿ ಏನೇನ್ ಮಾಡ್ತಾರೆ ಮಾಡ್ಲಿಲ್ಲ மனி லாண்ட் நன் பிர மனி லாண்ட் ஆகலூ ஆக மனி லாண்ட் நன் பிரன்சேட்டரி சைட் ಅದರಿಂದ ಮನಿ ಲ್ಯಾಂಡ್ರಿಂಗ್ ಹೆಂಗಾಗ್ತದೆ ಮತ್ತೆ ವಾಟ್ ಈಸ್ ಮೈ ರೋಲ್ ವಾಟ್ ಈಸ್ ಮೈ ರೋಲ್ ದಿ ನೋ ರೋಲ್ ಆಫ್ ಇಂಟಿ ಎಂಟೈರ್ ಇದರಲ್ಲಿ ಪ್ರಕರಣದಲ್ಲಿ ನನ್ನ ರೋಲ್ ಸೊ ಅದಕ್ಕೆ ಮನ ನೊಂದು ನನ್ನ ಎಂಟಿ ತೀರ್ಮಾನ ಮಾಡಿದ್ದಾರೆ ಬಟ್ ನನಗೆ ಇದು ಗೊತ್ತಿಲ್ಲ ಅವ್ರೀರ್ಮ